Hello guys, welcome back to my YouTube channel. And ನಾನಿವತ್ತು ಅಫ್ಕೋರ್ಸ್ ಸ್ಯಾಟರ್ಡೇ, ಸೊ ದೇವಸ್ಥಾನದ ಕಡೆ ಹೊರಟಿದ್ದೀನಿ. ಆ್ಯಂಡ್ ಮನೇಲಿ ಪೂಜೆ ಮುಗಿಸ್ಬೇಕಿತ್ತು, ಆ ಕೆಲಸ ಎಲ್ಲ ಮುಗಿಸಿ ಹೂವು ಬಿಡಿಸ್ಕೊಂಡು ಬರೋಣ ಅಂತ ಹೋದೆ. ನಾನಲ್ಲಿ ಈ ಒಂದು ಬ್ಯೂಟಿಫುಲ್ ವಿಷಯನ ಕಂಡೆ. ಒಂದು ಗುಪ್ಚಕ್ಕಿ ಗೂಡಿತ್ತು. ಆ್ಯಂಡ್ ನಮ್ಮದು ಎರಡು ಮಾವಿನ ಮರದಲ್ಲಿ ಹೊಸ್ದಾಗಿ ಫಸಲು ಕೊಡ್ತಾಯಿದೆ. ಸೊ ಅದನ್ನು ಎಲ್ಲ ನೋಡಿಕೊಂಡು ವೀಡಿಯೋ ಮಾಡಿಕೊಂಡು ತುಂಬ ಖುಷಿ ಆಯಿತು ಆ್ಯಕ್ಚುಲಿ. ಅಂದರೆ ನಮ್ಮದು ನಾಲ್ಕು ಮಾವಿನ ಹಣ್ಣಿನ ಮರ ಇರೋದು, ಅದರಲ್ಲಿ ಒಂದು ತೋತಾಪುರಿ ಕಾಯಿದು ಮರ ಇಲ್ಲ, ಎಲ್ಲದೂ ಮಾವಿನ ಹಣ್ಣಾಗುವಂಥದ್ದು ಇರೋದು. ಸೊ ಇದು ಒಂದು ಮರ ಇದೆ ಅಂತ ಹೇಳಿ ನನಗೆ ತೋತಾಪುರಿದು ತುಂಬ ಖುಷಿಯಾಯಿತು. ಆ್ಯಂಡ್ ಬಾಳೆಗೊನೆನೆಲ್ಲ ಚೆಕ್ ಮಾಡಿಕೊಂಡು, ಆ್ಯಂಡ್ ನನ್ನ ನಾದಿನಿ ಎಂಗೇಜ್ಮೆಂಟಿಗೆ ಬೇಕಿತ್ತು, ಸೊ ಎಲ್ಲದನ್ನು ನೋಡಿಕೊಂಡು ಮನೆ ಹತ್ರ ಹೊರಟೆ. ಆ್ಯಂಡ್ ನೀವಿಲ್ಲಿ ನೋಡ್ತಿರ್ಬೋದು, ನಮ್ಮನೆ ಹಲಸಿನಕಾಯಿ ನಮ್ಮ ಮರದಲ್ಲಿ ಇಷ್ಟೇ ಅಲ್ಲ ಬಿಡೋದು, ಇನ್ನೂ ತುಂಬ ಬಿಡುತ್ತೆ. ಬಟ್ ಕರಡಿ ಬಂದು ಎಲ್ಲದನ್ನು ನೆಲಸಮ ಮಾಡೋಗಿತ್ತು. ಸೊ ಅದನ್ನೆಲ್ಲ ನೋಡ್ಕೊಂಡು ಬಂದು ಫ್ರೆಶ್ ಅಪ್ ಆಗಿ ಮನೆಯಲ್ಲಿ ಪೂಜೆನೆಲ್ಲ ಮುಗಿಸಿ ಒಂದು ಬ್ಲೆಸ್ಸಿಂಗ್ಸ್ನ ತಗೊಂಡು ನಾನು ಅರಸೀಕೆರೆ ಕಡೆ ಹೊರಟೆ. ಆ್ಯಂಡ್ ಹೊರಡಬೇಕಾದ್ರೆ ಊರಲ್ಲಿ ದೇವಸ್ಥಾನದಲ್ಲಿ ಒಂದು ಬ್ಲೆಸ್ಸಿಂಗ್ಸ್ ತೊಗೊಂಡು ಹೋಗೋಣ ಅಂತ ಅಂದ್ಕೊಂಡೆ, ಬಟ್ ಆಗಲಿಲ್ಲ. ಶನಿಮಾತ್ಮಂಗೆ ಹೋಗಿ ಬರೋಣ ಅಂತ ನಾನು, ನಮ್ಮ ಮಾವ ಆ್ಯಂಡ್ ನನ್ನ ಮಗಳು ಹೊರಟ್ವಿ. ದೇವ್ರ ದೇವ್ರ ದರ್ಶನನ ಹೊರಗಡೆಯಿಂದನೇ ಮಾಡ್ಕೊಂಡ್ವಿ. ಆ್ಯಂಡ್ ಹೋಗ್ತಾ ದಾರೀಲಿ ನನ್ನ ಅಣ್ಣ ಸಿಕ್ಕಿದ್ರು, ನನ್ನ ಫ್ರೆಂಡ್ ಸಿಕ್ಕಿದ್ಲು, ಅವ್ರ ಹತ್ರ ಮಾತಾಡಿಕೊಂಡು. ಆ್ಯಂಡ್ ಹೇಳೋದು ಮರೆತೆ ನಾನು, ನನ್ನ ಅಣ್ಣ ಸಿಕ್ಕಿದ್ದು, ನನ್ನ ಫ್ರೆಂಡ್ ಸಿಕ್ಕಿದ್ದು ಊರು ಮನೆಯವರೇನೆ ಅವರು. ಅವರು ನನಗೆ ಒಂದು ತೋತಾಪುರಿ ಮಾವಿನಕಾಯಿನ ಕೊಟ್ಟರು. ಇವತ್ತು ನಾನು ಮರದಲ್ಲಿ ನೋಡಿ ಆಸೆ ಪಟ್ಟಿದ್ದಕ್ಕೂ ಆ್ಯಂಡ್ ಅಣ್ಣ ಬಂದು ನನಗೆ ಮಾವಿನಕಾಯಿ ಕೊಟ್ಟಿದ್ದಕ್ಕೂ ಸಾರ್ಥಕ ಅನಿಸ್ತು. So thank you so much ವೀರಿ ಅಣ್ಣ. ಆ್ಯಂಡ್ ಅಲ್ಲಿಂದ ಹೊರಟು ದೇವಸ್ಥಾನಕ್ಕೆ ಬಂದು ಏಳ್ಬತ್ತಿಯನ್ನು ತಗೊಂಡು ದೇವ್ರ ದರ್ಶನ ಮಾಡಿಕೊಂಡು ಮುಂದೆ ಹೊರಟೆ. ಆ್ಯಂಡ್ ನಮಗೇನಿದೆ ಆಗಬೇಕು ಅಂತ ಅದನ್ನೆಲ್ಲ ಬೇಡಿಕೊಂಡು ಎಳ್ಬತ್ತಿಯನ್ನು ಅದಕ್ಕೆ ಹಾಕಿ ಕಪ್ ಹಚ್ಕೊಂಡು ದರ್ಶನ ಮುಗಿಸ್ಕೊಂಡೆ. ಆ್ಯಂಡ್ ನನಗೆ ಇಲ್ಲಿ ತುಂಬ ವಿಶೇಷತೆ ಅಂತ ಅನಿಸೋದು ಏನಂದರೆ, ಈ ದೇವಸ್ಥಾನದಲ್ಲಿ ಬೇವಿನ ಮರ, ಅರಳಿ ಮರ, ದವನ ಗಿಡ, ತುಳಸಿ ಆ್ಯಂಡ್ ನವಗ್ರಹ, ಆಮೇಲೆ ಬಸವಣ್ಣನ ಗುಡಿ, ಆಮೇಲೆ ನಾಗರಕಟ್ಟೆ, ಪ್ರತಿಯೊಂದು ಇದೆ, ಪ್ರತಿಯೊಂದು ಇದೆ. ಸೊ ಅದು ಒಂದು ದೇವಸ್ಥಾನಕ್ಕೆ ಬಂದ್ರೇ ನೀವು ಫುಲ್ ಓಲ್ ದೇವ್ರ ದರ್ಶನನೇ ಮಾಡ್ದಂಗೆ ಒಂದು ಓಲ್ ಪಾಸಿಟಿವ್ ವೈಬ್ಸ್. ಸೊ ನಾನು ಪ್ರತಿ ವಾರ ಖುಷಿಯಿಂದ ಹೋಗುವಂಥ ದೇವಸ್ಥಾನ ಇದಾಗಿದೆ. ಹಾಗಾಗಿ ನಾನು ಇದನ್ನು ನಿಮ್ಮ ನಿಮ್ಮೊಟ್ಟಿಗೆ ಶೇರ್ ಮಾಡ್ತಾಯಿದ್ದೀನಿ. ನೋಡಿ ಮುಂದೆ ಏನಾಗುತ್ತೆ. ನಾನು ದೇವ್ರ ದರ್ಶನ ಎಲ್ಲ ಮುಗಿಸ್ಕೊಂಡು ವೀಡಿಯೋ ಮಾಡ್ತಿದ್ದೀನಿ ಅನ್ನೋ ಟೈಮ್ ಅಷ್ಟರಲ್ಲಿ ನನ್ನ ಮಗಳಿಗೆ ತುಂಬ ಕೋಪ ಬಂದಿತ್ತು. Because ಅವಳು ನನಗೆ ಐಸ್ ಕ್ರೀಮ್ ಬೇಕು ಅಂತ ಕೇಳಿದ್ಲು, ನಾನು ಕೊಡಿಸಿರಲಿಲ್ಲ. ಸೊ ಕೋಪ ಬಂದಿತ್ತು. ಸ್ಟಿಲ್ ಒಂದು ಸೆಲ್ಫಿ ವೀಡಿಯೋ ಮಾಡಿಕೊಂಡು ಮನೆ ಕಡೆ ಹೊರಟ್ವಿ.
And welcome back guys. ಇದು ನೆಕ್ಸ್ಟ್ ಡೇ ವ್ಲಾಗ್ ಆ್ಯಂಡ್ ಅಂದರೆ Saturday and next day Sunday vlog ಆಗಿರುತ್ತೆ. ನಾನಿವತ್ತು ನನ್ನ ತವ್ರ ಮನೆಗೆ ತುಮಕೂರಿಗೆ ಹೋಗ್ತಾ ಇದ್ದೀನಿ. ನಾನು ಸಿಟಿಗೆ ಬಂದಿದ್ದು, ಟಿಕೆಟ್ ತೊಗೊಂಡಿದ್ದು, ನನ್ನ ಹಸ್ಬೆಂಡ್ ಟಿಕೆಟ್ ಕೊಡಿಸಿದ್ರು, ಅವ್ರು ಟ್ರೈನು ಕೂಡ ಹತ್ಸಿದ್ರು. ನಾನು ಅದು ಯಾವುದನ್ನು ಹರಿಬರಿಯಲ್ಲಿ ವ್ಲಾಗ್ ಮಾಡ್ಕೊಳ್ಳೋದಕ್ಕೆ ಆಗಲಿಲ್ಲ. ಸೊ ಯಾ ರೀಚ್ ಆದ್ವಿ. ತುಮಕೂರು ರೀಚ್ ಆಗಿ ನನ್ನ ತಮ್ಮನಿಗೆ ವೆಯ್ಟ್ ಮಾಡ್ತಾಯಿದ್ವಿ. ಅಷ್ಟರಲ್ಲಿ ಒಂದು ಬಸವನ ಗುಡಿ ಕಾಣಿಸ್ತು ನನ್ನ ಮಗಳಿಗೆ. ಸೊ ಅವಳು ಮಮ್ಮಿ ಹೋಗ್ಬಿಟ್ಟು ನಾನು ಅದಕ್ಕೆ ನಮಸ್ಕಾರ ಮಾಡ್ಕೊಂಡು ಬರ್ತೀನಿ ಅಂತ ಹೋದ್ಲು. ಆ್ಯಂಡ್ ನೀವು ಇಲ್ಲಿ ನೋಡ್ತಿರ್ಬೋದು ಎಷ್ಟು ಕ್ಯೂಟಾಗಿ ಟೀನಿ ಟೀನಿ ಸ್ಟೆಪ್ಸ್ನ ಇಟ್ಕೊಂಡು ಹೋಗ್ತಾ ಇದ್ದಾಳೆ. ಆ್ಯಂಡ್ ಹೋಗಿ ನಮಸ್ಕಾರ ಮಾಡಿಕೊಂಡು ರಿಟರ್ನ್ ಕೂಡ ಬರ್ತಿದ್ಲು. ಅಷ್ಟರಲ್ಲಿ ನಮ್ಮ ತುಮಕೂರು ರೈಲ್ವೆ ಸ್ಟೇಷನಲ್ಲಿ ಗೊತ್ತೇ ಇದೆ, ಹೊರಗಡೆ ಬಂದಿದ್ದ ತಕ್ಷಣ ನಿಮಗೆ ಒಂದು ದೇವಸ್ಥಾನ ಸಿಕ್ಕತ್ತೆ. ಅಲ್ಲಿ ಪಾನಕ ಫಲಾರ ಎಲ್ಲ ಕೊಟ್ಟರು ರಾಮನವಮಿ ಆಗಿರೋದ್ರಿಂದ. ಸೊ ಅದನ್ನು ಎಲ್ಲ ಕಲೆಕ್ಟ್ ಮಾಡಿಕೊಂಡು ತಿಂದು ಪ್ರಸಾದನ ದೇವ್ರ ದರ್ಶನ ಮುಗಿಸ್ಕೊಂಡು ನಾನು ಅಮ್ಮನ ಅಮ್ಮ ಕೆಲಸ ಮಾಡೋ ಒಂದು ಆಶ್ರಮಕ್ಕೆ ಬಂದೆ. ಅಲ್ಲಿ ಬಂದು ಅಮ್ಮನ ಮೀಟ್ ಮಾಡಿ ಆ್ಯಂಡ್ ಟ್ರಸ್ಟ್ ಮೀ, ಇವರನ್ನೆಲ್ಲ ನೋಡಿದ್ಮೇಲೆ ತುಂಬ ನನಗೆ ಅನಿಸಿದ್ದು, ಇನ್ನೂ ಜೀವನದಲ್ಲಿ ನಾವು ತಿಳ್ಕೊಳ್ಳೋದು ಅಥವಾ ಎಲ್ಲರ ಜೊತೆ ಸೇರಿ ಬೆರೆಯೋದು ಅಥವಾ ಇಂಥವ್ರನ್ನ ನಾವು ನೋಡಿ ಕಲಿಯೋದು ತುಂಬ ಇದೆ ಅಂತ ನನಗೆ ನಿಜವಾಗ್ಲೂ ಅನ್ನಿಸ್ತು. ಆ್ಯಂಡ್ ನಮ್ಮಮ್ಮ ನಮ್ಮಮ್ಮ ಅನ್ನೋ ಕಾರಣಕ್ಕೆ ನಾನು ಹೊಗಳ್ಕೊಳ್ತಿಲ್ಲ, ಬಟ್ ಸ್ಟಿಲ್ ನಮ್ಮಮ್ಮಂಗೆ ಅಲ್ಲಿ ಎಲ್ಲರೂ ಕ್ಲೋಸ್ ಆಗಿರೋದನ್ನು ನೋಡಿ I am proud so much, feels great. And ಇದು ಆಶ್ರಮದ ಟ್ರಸ್ಟ್ ಆಗಿರುತ್ತೆ, ಶ್ರೀ ಶಾರದಾಂಬ ಟ್ರಸ್ಟ್ ಅಂತ. ಸೊ ನಂದು ಕೂಡ ಅಲ್ಲೇ ಊಟ ಮುಗೀತು. ಮುಗಿಸ್ಕೊಂಡು ಹೊರಗಡೆ ಬಂದೆ. ಹೊರಗಡೆ ಬಂದ ತಕ್ಷಣ ನನ್ನ ಕಣ್ಣಿಗೆ ಕಂಡಿದ್ದು ಟ್ಯಾನ್ ಕಾಡು ಹುಣಸೆ. ಇದು ನಮ್ಮ ಕಡೆ ಮುಂಚೆ ಚಿಕ್ಕ ಮಕ್ಕಳಲ್ಲಿ ನಾವು ತಿಂತಿದ್ವಿ ಕಾಡು ಹುಣಸೆ ಅಂತ. ಆಶ್ರಮದ ಆಪೋಸಿಟೇ ಇತ್ತು. ನಾನು ಹೋಗಿದ ತಕ್ಷಣ ಅದನ್ನ ಯಾವುದನ್ನು ನೋಡಿರಲಿಲ್ಲ, because ಅಮ್ಮನ ನೋಡಬೇಕು ಅನ್ನೋ ಇದರಲ್ಲಿ. ಇದು ಕಂಡ ತಕ್ಷಣ ಹೆಂಗೆ ಅನಿಸ್ತು ಅಂದರೆ ಫಸ್ಟು ಹೋಗಿ ಕಿತ್ಕೊಳ್ಳೋಣ ಅನಿಸ್ತು. ಬಟ್ ಅಷ್ಟರಲ್ಲಿ ಫೀಲಿಂಗ್ ಸ್ಯಾಡ್, because ಎಲ್ಲರೂ ಕೆಳಗಡೆ ಇಟ್ಕೋ ಅಂತ ಹಣ್ಣನ್ನೆಲ್ಲ ಕುಯ್ದುಬಿಟ್ಟಿದ್ರು ಮರದಿಂದ. ಸೊ ನನಗೆ ಸಿಕ್ಕಿದ್ದು ಕಾಯಿ ಅಂಥದ್ದು, ಬಟ್ ನನಗೆ ಅದನ್ನು ಬಿಡೋದಕ್ಕೆ ಮನಸ್ಸಿರಲಿಲ್ಲ. ಸೊ ಅದನ್ನೆಲ್ಲ ಕುಯ್ಕೊಂಡು ತಿನ್ಕೊಂಡು ಬಂದೆ, ಮನೆಗೆ ರೀಚ್ ಆದೆ. ಬಂದಿದ್ದ ತಕ್ಷಣ ನನ್ನನ್ನು welcome ಮಾಡೋದಕ್ಕೆ ಮೂರು ಜನ ರೆಡಿ ಇದ್ದರು. ಅವರನ್ನು ಮಾತಾಡಿಸಿ ನೆಕ್ಸ್ಟ್ ಇನ್ನಿಬ್ಬರು ಹೊಸ ಗೆಸ್ಟ್ ಕೂಡ ರೆಡಿಯಾಗಿದ್ದರು. ಅವರನ್ನು ಮಾತಾಡ್ಸೋಣ ಅಂತ ಹೊರಟೆ. ಅಷ್ಟರಲ್ಲಿ ಮಮ್ಮಿ ಇದನ್ನೊಂದು ವೀಡಿಯೋ ಮಾಡು ಅಂತ ನನ್ನ ಮಗಳು ಅಂದ್ಲು. ಸೊ ವೀಡಿಯೋ ತಗೊಂಡು ಅವರಿಬ್ಬರನ್ನ ನಿಮಗೆ ತೋರಿಸ್ತೀನಿ. ಇವರನ್ನು ನೋಡಿಕೊಂಡು ಅವರಿಬ್ಬರನ್ನು ಮೀಟ್ ಮಾಡೋಣ ಬನ್ನಿ.
Here we go, the two different types of friends. ಇದು ನನ್ನ ಅಕ್ಕ. ನನ್ನ ಮಗಳು ತುಮಕೂರಲ್ಲಿದ್ದು ಬಂದಳು ಅನ್ನೋದು ಗೊತ್ತಿದೆ. ಫಿಫ್ಟೀನ್ ಡೇಸ್ ಬ್ಯಾಕ್ ಅವಳು ಅರಸೀಕೆರೆಗೆ ಬಂದಿದ್ದಿದ್ದು. ಸೊ ಅರಸೀಕೆರೆಗೆ ಬಂದ ಮೇಲೆ ಪಾಪು ನಾನು ಅವಳನ್ನ ಬಿಟ್ಟಿರೋದಕ್ಕಾಗ್ತಿಲ್ಲ, ಸೊ ನನಗೇನಾದರೂ ಒಂದು ಟೈಮ್ ಪಾಸ್ಗೆ ಅಥವಾ ನಾನು ಕನೆಕ್ಟ್ ಆಗೋದಕ್ಕೆ ಏನಾದರೂ ಬೇಕು ಅಂತ ಹೇಳಿ ಅವಳು ಲವ್ ಬರ್ಡ್ಸ್ನ ಮತ್ತು ಫಿಶ್ನ ತಂದಿಟ್ಕೊಂಡಿರೋ ಅಂಥದ್ದು. ನನಗೆ ತುಂಬ ಲಕ್ಕಿ ಅನಿಸುತ್ತೆ ಅವರಿಬ್ಬರನ್ನ ಪಡೆದಿರೋದಕ್ಕೆ, ಅಮ್ಮನ ಮತ್ತು ಅಕ್ಕನ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.